Hi everyone, welcome back to my YouTube channel. ಹೆಂಗದಿರಿಪ್ಪ ಎಲ್ಲರೂ? <clears throat> I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ part two P C O D video ರೀ. Part one P C O S video ಮಾಡೀನಿ, part two P C O D video ಮಾಡೋಣ್ರಿ. So first P C O D ಅಂದ್ರೆ ಏನು ತಿಳ್ಕೊಂಬಂದ್ಬಿಡು. ಪಿ ಸಿ ಓ ಡಿ ಅಂದ್ರೆ P C O S, P C O D ಎರಡು ಮ್ಯಾಕ್ಸಿಮಮ್ ಸೇಮ ರೀ. ಬಟ್ ಸ್ವಲ್ಪ ಏನೋ ಸ್ವಲ್ಪ ಅಷ್ಟು ಚೇಂಜಸ್ ಅದ, ಎರಡು almost all same. Polycystic ovaries disease ರೀ ಇದು. Actually polycystic ovaries syndrome P C O ಎಸ್ಸಿಗೆ ಅಂತೀವಿ. ಪಾಲಿಸಿಸ್ಟಿಕ್ ಓವರೀಸ್ ಡಿಸೀಸ್ ರೀ ಇದು ಒಂದು ಕಾಯಿಲೆ. ಪಿ ಸಿ ಓ ಡಿ ಅನ್ನೋದು ಒಂದು ಕಾಯಿಲೆ ರೀ. ಯಾಕಂದ್ರೆ ಪಿ ಸಿ ಓ ಎಸ್ ಅನ್ನೋದು ಒಂದು ಕಾಯಿಲೆ ಇಲ್ಲ, ಪಿ ಸಿ ಓ ಡಿ ಅನ್ನೋದು ಒಂದು ಕಾಯಿಲೆ. ಇದ್ರಾಗ ಸಿಸ್ಟ್ ಪಾಲಿಸಿಸ್ಟಿಕ್ ಏನಿರ್ತಾವಲ್ಲ ಜಾಸ್ತಿ ಇರ್ತಾವ್ರಿ. ಸೊ ಅದಕ್ಕೆ ನಾವು ಪಿ ಸಿ ಓ ಡಿ ಅಂತೀವಿ. ಐಡೆಂಟಿಫೈ ಮಾಡ್ತಾರೆ ಸ್ಕ್ಯಾನ್ನಾಗ, ಆಟೋಮೆಟಿಕ್ ಗೊತ್ತಾಗ್ತೈತಿ. ಸೊ ಸ್ಪೆಷಲಿ ನಿಮ್ಗೆ ನೀವು ಗೈನಕಾಲಜಿಸ್ಟ್ ಕಡೆ ಹೋದಾಗ, ಮಿಸ್ ಪೀರಿಯಡ್ ಆದಾಗ ನೀವು ಗಲ ಗೈನಕಾಲಜಿಸ್ಟ್ ಕಡೆ ಹೋದಾಗ ಅವ್ರು ಹೇಳ್ತಾರೆ ರೀ, ಒಂದು ಸ್ಕ್ಯಾನ್ ಅಂತ ಬರ್ದು ಕೊಡ್ತಾರೆ. ಆ ಸ್ಕ್ಯಾನ್ನಾಗ ಆಟೋಮೆಟಿಕ್ ಗೊತ್ತಾಕೈತೆ ರೀ ಪಿ ಸಿ ಓ ಡಿ ಐತೋ ಪಿ ಸಿ ಓ ಎಸ್ ಅಂತ ಐತು ಅಂತೇಳಿ. ಸೊ ಇದ್ರ ಇದ್ರದ್ದು ಸಿಮ್ಟಮ್ಸ್ ಏನಪ್ಪ ಅಂದ್ರೆ ಥೈರಾಯ್ಡ್ ರೀ, ಥೈರಾಯ್ಡ್ ಬರೋ ಚಾನ್ಸಸ್ ಇರ್ತದೆ. ಸೊ ಪಿಂಪಲ್ಸ್, ಫೇಸ್ ತುಂಬ ಪಿಂಪಲ್ಸ್ ಆಗಿರ್ತಾವೆ. ನನಗೆ ಆ್ಯಕ್ಚುಲಿ ಹೀಟಿಗೆ ಪಿಂಪಲ್ಸ್ ಆಗ್ಯದ. ಮತ್ತು ಹೇರ್ ಫಾಲು ಭಾಳ ಆಗ್ತಾವೆ. ಮತ್ತು I V F ನಾವೇನು ಟ್ರೈ ಮಾಡ್ತಿ ಇದು ಫರ್ಟಿಲಿಟಿ ಏನು ಟ್ರೈ ಮಾಡ್ತಿರ್ತೀವಲ್ಲ ಪ್ರೆಗ್ನೆನ್ಸಿಗೆ, ಅದು ಆಗಂಗಿಲ್ಲ ರೀ. ಸೊ ಅದರಿಂದ ಫೆ ನಾವು ಹೆಂಗಿರ್ತೈತಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ದೊಡ್ಡೋರಾದ್ಮೇಲೆ ಬರ್ತೈತೆ ಅಂತ ಹೇಳಲ್ಲ ಪಿ ಸಿ ಓ ಡಿನ. ಫಿಫ್ಟಿ ಪರ್ಸೆಂಟ್ ನಾವು ನಮ್ಮ ಮಮ್ಮಿ ಬರ್ತ್ ಹೊಟ್ಟೆಗಿರ್ತೀವಲ್ಲ, ಸೊ ಅವಾಗ ನಾರ್ಮಲಾಗಿ I, brain, ಕೈಕಾಲೇನು ಇದು ಹುಟ್ ಬೆಳವಣಿಗೆ ಆಗ್ತಿರುತ್ತಲ್ಲ, ಸೊ ಆ ಟೈಮ್ದಾಗೂ ಕೂಡ ಗರ್ಭಕೋಶ ಬೆಳವಣಿಗೆ ಆಗ್ತಿರುತ್ತೆ. ಸೊ ಆ ಟೈಮ್ನಾಗ ಫಿಫ್ಟಿ ಪರ್ಸೆಂಟ್ ಸರಿಯಾಗಿ ಬೆಳವಣಿಗೆ ಆಗಲಿಲ್ಲ ಅಂದ್ರೆ ಬರುತ್ತೆ ರೀ. ಸೊ ಆ ಟೈಮಿಗೆ ಬರಲ್ಲ, ಆ ಟೈಮಿಗೆ ಆಗಿರುತ್ತೆ. ಸೊ ದೊಡ್ಡೋರಾದ್ಮೇಲೆ ಬರುತ್ತೆ. ಫಿಫ್ಟಿ ಪರ್ಸೆಂಟ್ ಅದ, ಫಿಫ್ಟಿ ಪರ್ಸೆಂಟ್ ಲೈಫ್ ಸ್ಟೈಲ್ ರೀ. ಸುಡ್ಗಾಡ್ ಲೈಫ್ ಸ್ಟೈಲ್ ಅಂತೂ ಯೂಸ್ ಮಾಡೇ ಮಾಡ್ತೀವಿ. ಆ ಲೈಫ್ ಸ್ಟೈಲಿಂದನೂ ಪಿ ಸಿ ಓ ಡಿ ಬರೋದಿರ್ತೈತಿ. ಪಿ ಸಿ ಓ ಡಿ ಬಂದ್ರೆ ಆ್ಯನ್ ಓವಲೇಷನ್ ಅಂದ್ರೆ ಪ್ರೆಗ್ನೆನ್ಸಿ ಆಗಲ್ಲ, ಓವಲೇಷನೇ ಆಗಂಗಿಲ್ಲ ರೀ. ಸೊ ಇದಕ್ಕೆ ಏಜ್ ಅಂತೂ ಇಲ್ಲವೇ ಇಲ್ಲ. ಮತ್ತು ಏನಪ್ಪ ಅಂದ್ರೆ ನಾವು ಬಿಫೋರ್ ಟೆನ್ ಇಯರ್ಸ್ ಬ್ಯಾಕ್ ಹೆಂಗಿತ್ತಪ್ಪ, ಟೆನ್ ಟು ಫೋರ್ಟೀನ್ ಮಟ ನಾವು ಫಸ್ಟ್ ಪೀರಿಯಡ್ ಆಗ್ತಿತ್ತು ರೀ. ದೊಡ್ಡೋರು ಆಗ್ತಾರಂತಾರಲ್ಲ, ಫಸ್ಟ್ ನಮ್ದು ಬಿಫೋರ್ ಟೆನ್ ಇಯರ್ಸ್ ಆ ಥರ ಇತ್ತು. ಸೊ ಬಿಫೋರ್ ಟೆನ್ ಇಯರ್ಸ್ ಮತ್ತು ಫಿಫ್ಟಿ ಏಜ್ ಆದಮೇಲೆ ನಾವು ಪೀರಿಯಡ್ ಹೋಗ್ತಿತ್ತು, ಕಂಪ್ಲೀಟ್ಲಿ ಹೋಗ್ತಿತ್ತು. ಸೊ ಇವಾಗ ಹಂಗಾಗತ್ತಿಲ್ಲ. ಎಂಟರ ಒಂಬತ್ತು ವರ್ಷನಾಗ ಫಸ್ಟ್ ಪೀರಿಯಡ್ ಆಗಂತೈತಿ. ಸೊ ಫೋರ್ಟಿ ಒಳಗೆ ಪೀರಿಯಡ್ ಹೋಗತೈತಿ. ಸೊ ಅನ್ಯ ಇದರಿಂದ ಆಹಾರ ಪದಾರ್ಥಗಳ ಪ್ರಾಬ್ಲಮ್ ಆಗಿರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ. ಇದರಿಂದ ಇನ್ನೊಂದ್ರಿ I V ಎಫ್ನ ಹೇಳಿದ್ದೆ ಅಲ್ಲ, ಪ್ರೆಗ್ನೆನ್ಸಿ ನಿಲ್ಲುವುದಿಲ್ಲ. ನಿಮ್ಗೆ ಆ್ಯಕ್ಚುಲಿ ಹೆಂಗಿರ್ತೈತಪ್ಪ ಅಂದ್ರೆ ಒಬ್ಬೊಬ್ರಿಗೆ P C O D recovery ಆಗ್ತೈತಿ, ಒಬ್ಬೊಬ್ರಿಗೆ P C O D recovery ಆಗಲ್ಲ. Life time P C O D ಇರ್ತದೆ. ಸೊ ಒಬ್ಬೊಬ್ರಿಗೆ ಪಿ ಸಿ ಓ ಡಿ ಇದ್ರೂ ಪ್ರೆಗ್ನೆನ್ಸಿ ಆಗ್ತದೆ.
ಲೈಫ್ ಟೈಮ್ ಲೈಫ್ ಟೈಮ್ ಇರ್ತದ. ಪಿ ಸಿ ಒ ಡಿ ಇದ್ರೂ ಪ್ರೆಗ್ನೆನ್ಸಿ ಆಗ್ತದೆ. ನಾರ್ಮಲ್ ಆಗಿ ಏನು ಪ್ರಾಬ್ಲಮ್ ಇರಲ್ಲ, ಎಲ್ಲಾನು ಓಕೆನೇ ಇರ್ತದೆ, ಪಿ ಸಿ ಒ ಡಿ ಇರ್ತದೆ. ಸೊ ಸ್ಪೆಷಲಿ ಇದಕ್ಕೆ ನಾವು ಗೈನಕಾಲಜಿಸ್ಟ್ ಕಡೆ ಹೋದಾಗ ಟೆಸ್ಟ್ ಮಾಡಿಸ್ಬೇಕು ರೀ. ನಾವು ಈಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋರಿಗೆ ಹೇಳ ಅಂತೀನಿ, ಎಮ್ ಎಚ್ ಟೆಸ್ಟ್ ಮಾಡಿಸ್ಬೇಕು. ಸೊ ಸ್ಪೆಷಲ್ ಡಾಕ್ಟರ್ಸ್ ಮಾಡ್ತಾರೆ ಅದನ್ನು. ಅದ್ರದ್ದಾಗೂ ಏನಾದರೂ ರಿಕವರಿ ಆಗ್ಲಿಲ್ಲಪ್ಪ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತಾರೆ. ಸೊ ಅದ್ರಾಗ ಇವ್ಯಾಲ್ಯೂಷನ್ ಪ್ರೊಸೆಸ್ ನಡಿತೈತಿ, ಅದನ್ನು ಕೂಡ ನೀವು ಮಾಡಿಸ್ಕೋಬೋದು. ಇವಾಗ ಏನ್ರಿ ಇಂದಿರಾ I V F fertility ಅಂತ ಭಾಳ ಆಗಂತವ. ಸೊ ನೀವು ಅಲ್ಲಿ ಹೋಗಿನೂ ಟ್ರೈ ಮಾಡ್ಬೋದು. ಅದ್ರಾಗ ಸ್ವಲ್ಪ ಅಂದ್ರೆ ಸ್ವಲ್ಪ ಹೇಳ್ತೀನಿ ಲೈಫ್ ಸ್ಟೈಲ. ಸೊ ಲೈಟಾಗಿ ಕ್ಲೂ ಕೊಡ್ತೀನಿ. ಸೊ ಇದರದ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ನಾನು life style, diet plan, weight loss, P C O D, P C O S recovery A to Z next ವೀಡಿಯೋದಾಗ ಹೇಳ್ತೀನಿ. ಯಾಕಂದ್ರೆ ಇದು ಭಾಳ ದೊಡ್ಡ ವೀಡಿಯೋ ಆಗಿಬಿಡ್ತೈತಿ, ನಿಮಗೆ ನೋಡೋಕೆ ಬೇಜಾರಾಗ್ತದೆ. ಯಾಕಪ್ಪ ಅಂದ್ರೆ ಆಹಾರ ಪದಾರ್ಥ ಹೆಂಗೆ ತಿನ್ಬೇಕು, ಸೊ ಮನಿ ಫುಡ್ ತಿನ್ಬೇಕು, ಸ್ಪೆಷಲಿ ಆಗಿಂದಾಗ ಕುಕ್ ಮಾಡ್ಕೊಂಡು ತಿನ್ಬೇಕು, fresh fruits, fresh fresh vegetables ತಿನ್ಬೇಕು. ಪ್ರಿಸರ್ವೇಟಿವ್ ಫುಡ್ ಅಂತೂ ತಿನ್ನಕ್ಕೆ ಹೋಗ್ಬೇಡ್ರಿ, ಪ್ಯಾಕಿಂಗ್ ಫುಡ್ ಅಂತೂ ಮೊದಲು ತಿನ್ನಕ್ಕೆ ಹೋಗ್ಬೇಡ್ರಿ. ಆಯಿಲಿ ಐಟಮ್ ಲಾಸ್ಟ್ ವೀಡಿಯೋದಾಗ ಹೇಳಿದ್ದೆಲ್ಲ, ಆಯಿಲಿ ಮತ್ತು ಶುಗರ್ ಭಾಳ ಕಂಟ್ರೋಲ್ ಮಾಡ್ಬೇಕು. Specially three to four litre minimum maximum ಕುಡೀರಿ. ಕಾಯ್ದಾರ್ಸಿದ ನೀರು ಕುಡಿಯೋಕೆ ಟ್ರೈ ಮಾಡಿರಿ. ಇಲ್ಪ ಅಂತ ಹೇಳಿದ್ರೆ ನಾರ್ಮಲಾಗಿ ನೀರು ಕುಡಿಬೋದು. ಮತ್ತು ಸ್ಪೆಷಲಿ ವೆಯ್ಟ್ ಲಾಸ್ ಮಾಡಿರಿ. ವೇಟ್ ಇದ್ದವ್ರಿಗೆ almost P C O D problem ಭಾಳ ಇರ್ತದೆ. ಸೊ ವೆಯ್ಟ್ ಲಾಸ್ ಮಾಡಿರಿ. ಅನ್ನೆಲ್ P C O D weight ಇದ್ದವ್ರಿಗೆ ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಹೇರ್ಸ್ ಬರ್ತಿರ್ತಾವೆ. ಸೊ ಅದೆಲ್ಲ ಅವಾಯ್ಡ್ ಮಾಡಿರಿ. ಮತ್ತು ಹೇಳಿಪ್ಪ ಅಂದ್ರೆ ಆಲ್ಮೋಸ್ಟ್ ಆಲ್ ಮನೆ ಊಟ ಊಟ ಮಾಡಿರಿ, ಇಷ್ಟು ಹೇಳತ್ತಿದ್ದೆ. ನೀವೇ ಕುಕ್ ಮಾಡ್ಕೊರಿ, ಆಯಿಲ್ ಕಡಿಮೆ ಮಾಡ್ಕೊರಿ, ಶುಗರ್ ಕಡಿಮೆ ಮಾಡ್ಕೊರಿ, ಅನ್ಹೆಲ್ದಿ ಲೈಫ್ ಸ್ಟೈಲ್ ಬಿಡ್ರಿ, ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿರಿ. ನನ್ನ ಮುಖ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಯದ, ಬ್ಲ್ಯಾಕ್ ಕಾಣಕತ್ತೈತಿ. ಇವತ್ತು ಆ್ಯಕ್ಚುಲಿ ಟೈಮ್ ಆಗಿರೋದು ಹನ್ನೆರಡುವರೆ. ಸೊ ನೈಟ್ ಹನ್ನೆರಡುವರೆ ನೈಟ್ ಹನ್ನೆರಡುವರೆಗೆ ವೀಡಿಯೋ ಮಾಡ ಅಂತೀನಿ. ಸೊ ಮಾರ್ನಿಂಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ವರ್ಕ್ ಸ್ವಲ್ಪ ಜಾಸ್ತಿ ಇತ್ತು, ನಿದ್ದೆನೂ ಆಗಿಲ್ಲ ಎರಡು ದಿನದಿಂದ. ಸೊ ಅದ್ರ ಸಂಬಂಧ ನೈಟ್ ಹನ್ನೆರಡುವರೆಗೆ ವೀಡಿಯೋ ಮಾಡತ್ತೀನಿ. ಸೊ ಐದ್ನು ಸ್ವಲ್ಪ ಸ ಕಣ್ಣು ಸಣ್ಣ ಕಾಣ ಅಂತವ. ಇಷ್ಟೇ ರೀ ಪಿ ಸಿ ಓಡಿದ. P C O S, P C O D ನಾರ್ಮಲಾಗಿ ಸೇಮ್ ಅದ, ಸ್ವಲ್ಪ ಲಿಟಲ್ ಚೇಂಜ್ ಅದ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ನಿಮಗೂ ಯಾರಾದರೂ ಏನಾದರೂ ಪ್ರಾಬ್ಲಮ್, ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿರಿ, ಮ್ಯಾಕ್ಸಿಮಮ್ ನಾನು ಸಾಲ್ವ್ ಮಾಡ್ತೀನಿ. ಆಗಿಲ್ಲಪ್ಪ ಅಂದ್ರೆ ನಾನು ಯಾರನ್ನಾದ್ರೂ ಕೇಳ್ಕೊಂಡು ಸಾಲ್ವ್ ಮಾಡ್ತೀನಿ. ಸೊ ಸ್ಪೆಷಲಿ ನೆಕ್ಸ್ಟ್ ವಿಡಿಯೋದಾಗ ಡಯಟ್ ಪ್ಲ್ಯಾನ್ ಹೇಳ್ತೀನಿ ರೀ, ನೆಕ್ಸ್ಟ್ ವಿಡಿಯೋದಾಗ ಲೈಫ್ ಸ್ಟೈಲ್ ಪ್ಲ್ಯಾನ್ ಹೇಳ್ತೀನಿ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಬಗ್ಗೆ ಹೇಳ್ತೀನಿ, ಹೆಲ್ದಿ ಊಟದ ಬಗ್ಗೆ ಹೇಳ್ತೀನಿ, ಸ್ಪೆಷಲಿ ವೆಜ್ಜು ನಾನ್ ವೆಜ್ ಎರಡೂ ಹೇಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Take care, bye bye.